ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಇದು ಸ್ವಿಫ್ಟ್ ಒಂದು ಗಾಡಿ ಕಳಿಸ್ಕೊಡಿದ್ರು.
ಹ್ಞೂ, ಹೇಳಿ.
ಮಾಡಲ್ ಎಷ್ಟು ಗಾಡಿ ಇದು?
ಹಲೋ.
ಗಾಡಿ ಮಾಡಲ್ ಎಷ್ಟು ಇದು?
ಸರ್, ಗಾಡಿ ಮಾಡಲು 2010.
2000
10.
10 ಮಾಡಲಾ?
ಹ್ಞೂ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಇದು ಸರ್, ನಾವು ಸೆಕೆಂಡ್ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಏನು ಸರ್?
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ, ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ಕರೆಕ್ಟಾಗಿ 55,000 ಕಿಲೋಮೀಟ್ರ್.
ಅಷ್ಟೇ ಓಡಿರೋದು?
ಹ್ಞೂ.
ಟೈರ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಹ್ಞೂ, ಟೈರ್ ಎಲ್ಲ ಫ್ರೆಶ್ ಇದೆ, ಹೊಸದು.
ಗಾಡಿದು ಫೀಚರ್ಸ್ ಏನು ಬರುತ್ತೆ ಒಳಗಡೆ?
ಸರ್, ಆಂಡ್ರಾಯ್ಡ್ ಸಿಸ್ಟಮ್ ಇದೆ, ನಾಲ್ಕು ಪವರ್ ವಿಂಡೋ, ಸೆಂಟ್ರಲ್ ಲಾಕು.
ಹ್ಞೂ, ಸಿಸ್ಟಮು, AC.
ಎಲ್ಲ ಕಂಡೀಷನ್ ಕರೆಕ್ಟಾಗಿದೆ, AC ಎಲ್ಲ ಇದೆ.
ಯಾವುದು, VDIನ ಗಾಡಿ?
VXI.
Petrol ವೇರಿಯಂಟಾ?
ಹಾಂ, ಪೆಟ್ರೋಲ್.
ಎಷ್ಟು ಕೊಡ್ತದೆ ಮೈಲೇಜು?
ಸರ್, ಒಂದು 18 ಬರುತ್ತೆ.
ಹ್ಞೂ, ನೀವೇನು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿರೋ ಗಾಡಿಗೆ?
ಗಾಡಿಗೆ ಏನು ಮಾಡ್ಸಿಲ್ಲ ಸರ್, ಒರಿಜಿನಾಲಿಟಿ ಏನಿದೆಯೋ ಹಂಗೆ ಇದೆ.
ಹ್ಞೂ ಹ್ಞೂ
ನಾವು ಮಾಡ್ಸಿರೋದು ಅಂದರೆ ಸಿಸ್ಟಮ್ ಹಾಕ್ಸಿದ್ದೀವಿ, ಫ್ಲೋರ್ ಮ್ಯಾಟು, ಸೀಟ್ ಕವರು ಮಾಮೂಲಿ.
ಡೆಂಟು ಕ್ರಾಚಸ್ಸು ಏನಿಲ್ಲ?
ಏನು ಸರ್?
ಡೆಂಟು ಕ್ರಾಚಸ್ ಏನಿಲ್ಲ?
ಅದೇ ಸಣ್ಣ ಪುಟ್ಟ ಡೆಂಟು ಸ್ಕ್ರ್ಯಾಚ್ ಇದೆ.
ಸಣ್ಣ ಪುಟ್ಟದೈತೆ.
ಹ್ಞೂ.
ಇಂಜಿನ್ ಚೆನ್ನಾಗಿದೆ ಅಲ್ಲ, ಇಂಜಿನ್ ಕಂಡೀಷನು?
ಹಾಂ, ಇಂಜಿನ್ ಚೆನ್ನಾಗಿದೆ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು ಇದು?
ಸರ್, ಇಲ್ಲಿ ಬೇಲೂರು, ಹಾಸನ ಪಕ್ಕ.
ಹಾಸನ ಪಕ್ಕ ಬೇಲೂರು.
ಹ್ಞೂ.
ಈ ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
ಸರ್, ಅದೇ 2.90 ಹೇಳ್ತಿದ್ದೀವಿ.
2.90 ಹೇಳ್ತಿದ್ದೀರಾ?
ಹ್ಞೂ.
ಇದು ಹೆಚ್ಚು ಕಮ್ಮಿ ಆಗುತ್ತೆ ಫೈನಲ್ ರೇಟು?
ಪಾರ್ಟಿ ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡ್ಬೋದು. ಏನು ಸರ್?
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಅದೇ ಸರ್, ಅದೇ ನಾನು ಕಸ್ಟಮರ್ ಬಂದರೆ ಬೇಕಾದ್ರೆ ಮಾತಾಡೋಣ, ಒಂದು 20,000 ಹೆಚ್ಚು ಕಮ್ಮಿ ಕೊಡ್ಬೋದು.
ಈಗ 2.90 ಹೇಳ್ತಿದ್ದೀರಾ?
ಹ್ಞೂ.
ಒಂದು 20,000 ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ, ಆಯ್ತು.